ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಆಗ್ತಿರುವಂತಹ ಅನ್ಯಾಯ ಅಷ್ಟಿಷ್ಟಲ್ಲ. ನ್ಯಾಯಯುತವಾಗಿ ಬರಬೇಕಾಗಿರುವ ಹಣವನ್ನ ಬಾಕಿ ಉಳಿಸಿಕೊಂಡು ಸತಾಯಿಸ್ತಿರುವಂತಹ ಕತೆ ಇದು. ಜಿಡಿಪಿಗೆ ಮತ್ತು ಜಿಎಸ್ಟಿಗೆ ಎರಡಕ್ಕೂ ಅಪಾರ ಪ್ರಮಾಣದ ಕೊಡುಗೆ ನೀಡುತ್ತಿರುವಂತಹ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಯಾಕೆ ಈ ಅನ್ಯಾಯವನ್ನು ಮಾಡ್ತಿದೆ? ಕೇರಳ, ಆಂಧ್ರ, ತಮಿಳುನಾಡು ಮತ್ತಿತರ ರಾಜ್ಯಗಳಿಗೆ ಮಾತ್ರ ಆದಾಯ ಕೊರತೆ ಅನುದಾನವನ್ನು ಕೊಡುತ್ತೆ, ಕರ್ನಾಟಕಕ್ಕೆ ಯಾಕಿಲ್ಲ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ನಿರಂತರವಾಗಿ ಅನ್ಯಾಯ ಆಗ್ತಿದೆ. ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ, ಅನುದಾನ ಬಿಡುಗಡೆಯಲ್ಲಿ ಅನ್ಯಾಯ. ಅನ್ಯಾಯ ಆಗ್ತಿರೋದು ಅಲ್ಪ ಸ್ವಲ್ಪ ಅಲ್ಲ, ಕರ್ನಾಟಕದ ಬಜೆಟ್ಟಿನ ಸುಮಾರು ಕಾಲು ಭಾಗದಷ್ಟು ಅನ್ಯಾಯ. ಒಟ್ಟಾರೆಯಾಗಿ ಕರ್ನಾಟಕಕ್ಕೆ ಬರಬೇಕಾಗಿರುವಂತಹ ದುಡ್ಡು, ಬಾಕಿ ದುಡ್ಡು ಎಷ್ಟು? ಯಾವ ಕಾರಣಕ್ಕೋಸ್ಕರ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ನ್ಯಾಯಯುತವಾಗಿ ಸಿಗಬೇಕಾಗಿರುವಂತಹ ಪಾಲನ್ನ ಕೊಡ್ತಾ ಇಲ್ಲ? ಜಿಡಿಪಿಗೆ ಮತ್ತು ಜಿಎಸ್ಟಿಗೆ ಕರ್ನಾಟಕದ ಕೊಡುಗೆ ಅಪಾರ. ಆದರೂ ಕೂಡ ಕರ್ನಾಟಕವನ್ನ ಯಾಕೆ ಕನ್ಸಿಡರ್ ಮಾಡ್ತಿಲ್ಲ? ಕರ್ನಾಟಕಕ್ಕೆ ಯಾಕೆ ತಾರತಮ್ಯವನ್ನ ಮಾಡ್ತಾ ಇದೆ? ಕರ್ನಾಟಕಕ್ಕೆ ನ್ಯಾಯಯುತವಾಗಿ, ಅಧಿಕಾರಯುತವಾಗಿ ಕೊಡಬೇಕಾಗಿರುವಂತಹ ಹಣವನ್ನ, ಅನುದಾನವನ್ನ ಯಾಕೆ ಬಿಡುಗಡೆ ಮಾಡ್ತಿಲ್ಲ? ಈ ಪ್ರಶ್ನೆಗಳು ಈಗ ಕಾಡ್ತಾ ಇದ್ದಾವೆ. ಯಾಕೆ ಅನ್ನುವಂಥದ್ರ ಬಗ್ಗೆ ನಾನು ನಿಮಗೆ ಇವತ್ತು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಮೊದಲಿಗೆ ಅಮೌಂಟ್ ಹೇಳ್ಬಿಡ್ತೀನಿ. ಒಟ್ಟು ಕರ್ನಾಟಕಕ್ಕೆ ಬರಬೇಕಾಗಿರುವಂತಹ ಬಾಕಿ ಹಣ ಎಷ್ಟು ಕೇಂದ್ರ ಸರ್ಕಾರದಿಂದ ಅಂತ. ಸರಿಸುಮಾರು 80,000 ಕೋಟಿ ರೂಪಾಯಿ. ಅದೇ ಕಾರಣಕ್ಕೋಸ್ಕರ ನಾನು ಹೇಳಿದ್ದು, ಕರ್ನಾಟಕದ ಬಜೆಟ್ಟಿನ ಸುಮಾರು ಕಾಲು ಭಾಗದಷ್ಟು ಹಣ ಕೇಂದ್ರ ಸರ್ಕಾರದಿಂದ ಬರಬೇಕಾಗಿದೆ. ಅಷ್ಟು ಹಣ ಬಂದರೆ ರಾಜ್ಯದಲ್ಲಿ ಎಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ತವೆ ಅನ್ನುವಂಥದ್ದನ್ನು ನೀವು ಲೆಕ್ಕ ಹಾಕ್ಬೋದು, ಊಹೆ ಮಾಡ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 16ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನ ಎರಡೆರಡು ಬಾರಿ ಭೇಟಿ ಮಾಡಿ ಮನವಿ ಮಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಬರಬೇಕಾಗಿರುವಂತಹ ಹಣವನ್ನ ಕೊಡಲಿಕ್ಕೆ ನೀವು ಶಿಫಾರಸು ಮಾಡಿ ಅಂತ. ಇದಲ್ಲದೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ. ಕೇಂದ್ರದ ಹಣಕಾಸು ಸಚಿವೆಯಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರನ್ನು ಕೂಡ ಭೇಟಿ ಮಾಡಿ ವಿನಂತಿಸಿಕೊಂಡಿದ್ದಾರೆ. ಆದರೆ 80,000 ಕೋಟಿ ರೂಪಾಯಿ ಬಾಕಿ ಮಾತ್ರ ಬಂದಿಲ್ಲ. ಈಗ ಮತ್ತೊಮ್ಮೆ ಸಿದ್ದರಾಮಯ್ಯ ಅವರು ಮನವಿ ಮಾಡಿಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಕರ್ನಾಟಕಕ್ಕೆ ಆಗ್ತಿರುವಂತಹ ಅನ್ಯಾಯದ ಬಗ್ಗೆ ನಿಮ್ಮ ಮುಂದೆ ಹೇಳ್ತೀನಿ. ಮೊದಲಿಗೆ ಕೇಂದ್ರ ಸರ್ಕಾರ ಹೇಗೆ ರಾಜ್ಯಗಳಿಗೆ ಹಣವನ್ನ ಅಥವಾ ಅನುದಾನವನ್ನ ಹಂಚಿಕೆ ಮಾಡುತ್ತೆ ಅನ್ನುವಂಥದ್ದನ್ನ ನಿಮಗೆ ಹೇಳ್ತೀನಿ. ಅದು ಹಣಕಾಸು ಆಯೋಗದ ಮೂಲಕ.
14ನೇ ಹಣಕಾಸು ಆಯೋಗ ಕರ್ನಾಟಕಕ್ಕೆ 4.7% ತೆರಿಗೆ ಹಂಚಿಕೆಯನ್ನು ಮಾಡಿ ಅಂತ ಶಿಫಾರಸು ಮಾಡಿತ್ತು. ಆದರೆ 15ನೇ ಹಣಕಾಸು ಆಯೋಗ ಕರ್ನಾಟಕಕ್ಕೆ ಶಿಫಾರಸು ಮಾಡಿದ್ದು 3.6% ತೆರಿಗೆ ಹಂಚಿಕೆಯನ್ನು ಮಾಡಿ ಅಂತ. ಅಂದರೆ ಎಷ್ಟು ಕಡಿಮೆ ಆಯಿತು? 1.1% ಅನುದಾನ ಒಂದೇ ಏಟಿಗೆ ಕಡಿಮೆ ಆಗೋಯ್ತು. ಇದರಿಂದಾಗಿ ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಬರಬೇಕಾಗಿದ್ದ ಸುಮಾರು 80,000 ಕೋಟಿ ರೂಪಾಯಿಗಳು ಬಂದಿಲ್ಲ. ಈ 80,000 ಕೋಟಿ ರೂಪಾಯಿಗಳ ಬ್ರೇಕಪ್ ಕೊಡ್ತೀನಿ. 5,495 ಕೋಟಿ ರೂಪಾಯಿ ಅದು ಕೂಡ ಬಿಡುಗಡೆ ಆಗಿಲ್ಲ, ನಂಬರ್ 1. ನಂಬರ್ 2, ಬೆಂಗಳೂರಿನ ಪೆರಿಫೆರಲ್ ರಸ್ತೆಗೆ 3,000 ಕೋಟಿ ರೂಪಾಯಿಯನ್ನ ಕೊಡಬೇಕಾಗಿತ್ತು ಕೇಂದ್ರ ಸರ್ಕಾರ, ಆದರೆ ಕೊಟ್ಟಿಲ್ಲ, ಅದು ಕೂಡ ಬಾಕಿ ಉಳಿದಿದೆ. ನಂಬರ್ 3, ಬೆಂಗಳೂರಿನ ಕೆರೆ ಅಭಿವೃದ್ಧಿಗಳಿಗೆ ಸಂಬಂಧಪಟ್ಟಂತೆ 3,000 ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ, ಬಾಕಿ ಉಳಿಸ್ಕೊಂಡಿದೆ. ಒಟ್ಟಾರೆಯಾಗಿ 11,495 ಕೋಟಿ ರೂಪಾಯಿಗಳನ್ನು ಬಾಕಿ ಉಳಿಸ್ಕೊಂಡಿದೆ. ಇದಿಷ್ಟಾಯ್ತಾ? ನೆಕ್ಸ್ಟ್, ನರೇಗಾದಲ್ಲಿ ಕೇಂದ್ರ ಸರ್ಕಾರ ಅದರದೇ ಆದ ಪಾಲನ್ನು ಕೊಡಬೇಕು, ಅದನ್ನು ಸರಿಯಾಗಿ ಕೊಡ್ತಾ ಇಲ್ಲ. NDRFನಲ್ಲಿ ಪಾಲು ಕೊಡಬೇಕು, ಕೊಡ್ತಾ ಇಲ್ಲ. ಮತ್ತು 371J ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಅದಕ್ಕೆ ಅಂತೇಳಿ ಮೀಸಲಿಟ್ಟಿರುವಂತಹ ಹಣವನ್ನು, ಅನುದಾನವನ್ನು ಕೊಡಬೇಕು, ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಇದೆಲ್ಲವೂ ಸೇರಿದ್ರೆ ನಾನು ಆಗಲೇ ಹೇಳ್ದಂಗೆ 80,000 ಕೋಟಿ ರೂಪಾಯಿ ಸುಮಾರು ಕರ್ನಾಟಕಕ್ಕೆ ಬರಬೇಕು, ಬಂದಿಲ್ಲ. ಈಗ ಕರ್ನಾಟಕಕ್ಕೆ ಯಾಕೆ ಬರಬೇಕು, ಕರ್ನಾಟಕ ಕೇಂದ್ರ ಸರ್ಕಾರಕ್ಕೆ ಅಥವಾ ದೇಶಕ್ಕೆ ಏನು ಕೊಡ್ತಿದೆ ಅನ್ನುವಂಥದ್ದನ್ನು ನೋಡಿದ್ರೆ, ಇಡೀ ದೇಶದ ಜನಸಂಖ್ಯೆಯನ್ನು ತೆಗೆದುಕೊಂಡ್ರೆ ಕರ್ನಾಟಕದ ಪಾಲು 5%. ಆದರೆ ದೇಶದ GDPಗೆ ಕರ್ನಾಟಕ ಕೊಡ್ತಿರುವಂಥ ಕೊಡುಗೆ 8.7%. ಈಗ 8.7%. ಆದರೆ ಇದು 2011-12ರಲ್ಲಿ 7.6ರಷ್ಟಿತ್ತು. ಅಂದರೆ ಕರ್ನಾಟಕ ಹೇಗೆ ಪ್ರಗತಿಯತ್ತ ಸಾಗ್ತಾ ಇದೆ, ಎಷ್ಟು ವೇಗದಲ್ಲಿ ಸಾಗ್ತಿದೆ ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು. ಇದಲ್ಲದೆ ಇನ್ನೊಂದು ಅಂಕಿಅಂಶ ಏನಪ್ಪಾ ಅಂತಂದ್ರೆ, ದೇಶದ GDPಗೆ ಅತಿ ಹೆಚ್ಚು ಕೊಡುಗೆ ನೀಡುವಂತಹ ರಾಜ್ಯಗಳ ಪೈಕಿ ಕರ್ನಾಟಕಕ್ಕೆ 3ನೇ ಸ್ಥಾನ. ಅದೇ ರೀತಿ GSTಯನ್ನು ಕಟ್ಟುವಂತಹ, ಅತಿ ಹೆಚ್ಚು GSTಯನ್ನು ಕಟ್ಟುವಂತಹ ರಾಜ್ಯಗಳ ಪೈಕಿ ಕೂಡ ಕರ್ನಾಟಕ 3ನೇ ಸ್ಥಾನ. ಅಂದರೆ ಕರ್ನಾಟಕ GSTಗೆ ಮತ್ತು GDPಗೆ ಅತಿ ಹೆಚ್ಚು ಕೊಡುಗೆ ನೀಡುತ್ತಿರುವಂತಹ ರಾಜ್ಯಗಳ ಪೈಕಿ ಟಾಪ್ 3ನಲ್ಲಿ ಒಂದು. ಆದರೂ ಕೂಡ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಕೊಡಬೇಕಾಗಿರುವಂತಹ ಅನುದಾನಗಳನ್ನು ಅಥವಾ ದುಡ್ಡನ್ನು ತೆರಿಗೆ ಹಂಚಿಕೆಯನ್ನ ಸಮರ್ಪಕವಾಗಿ ಕೊಡ್ತಿಲ್ಲ, ಸರಿಯಾಗಿ ಕೊಡ್ತಿಲ್ಲ, ಕಾಲಕ್ಕೆ ಸರಿಯಾಗಿ ಕೊಡ್ತಿಲ್ಲ. ಇದು ತೆರಿಗೆ ಅನ್ಯಾಯ, ಇದು ಅನುದಾನದ ಅನ್ಯಾಯ. ಕೇಂದ್ರ ಸರ್ಕಾರ ಮತ್ತು ಹಣಕಾಸು ಆಯೋಗ ಸೇರ್ಕೊಂಡು ಕರ್ನಾಟಕಕ್ಕೆ ಹೇಗೆ ಅನ್ಯಾಯ ಮಾಡ್ತೀವಿ ಅಂತಂದ್ರೆ, ತಲಾ ಆದಾಯವನ್ನ ಲೆಕ್ಕ ಇಟ್ಕೊಂಡು ಅದರ ಆಧಾರದಲ್ಲಿ ತೆರಿಗೆ ಹಂಚಿಕೆಯನ್ನ ಮಾಡ್ತವೆ, ಅನುದಾನ ಹಂಚಿಕೆಯನ್ನ ಮಾಡ್ತವೆ. ಅದರಿಂದಾಗಿ ಕರ್ನಾಟಕಕ್ಕೆ ಇಷ್ಟೊಂದು ದೊಡ್ಡ ಮಟ್ಟದ ಅನ್ಯಾಯ ಆಗ್ತಿದೆ. 80,000 ಕೋಟಿ ರೂಪಾಯಿಗಳ ತೆರಿಗೆ ಅಥವಾ ಅನುದಾನ ಹಂಚಿಕೆ ಆಗಿಲ್ಲ, ಬಾಕಿ ಬಂದಿಲ್ಲ. ಇದೇ ಕಾರಣಕ್ಕೋಸ್ಕರ ಕರ್ನಾಟಕ ತಲಾ ಆದಾಯದ ಏನು ಈ ಒಂದು ಮಾನದಂಡ ಇದೆಯಲ್ಲ, ಇದನ್ನ ಪರಿಷ್ಕರಿಸಿ ಅಂತ ಮನವಿ ಮಾಡ್ಕೊಂಡಿದೆ. 45% 20ಕ್ಕೆ ಇಳಿಸಿ ಅಂತ ಕೇಳ್ಕೊಂಡಿದೆ ಕರ್ನಾಟಕ. ಇನ್ನೊಂದೇನಪ್ಪಾ ಅಂತಂದ್ರೆ, ಕೇರಳ, ಆಂಧ್ರ, ತಮಿಳುನಾಡಿಗೆ ಕೇಂದ್ರ ಸರ್ಕಾರ ಆದಾಯ ಕೊರತೆ ಅನುದಾನವನ್ನ ಕೊಡ್ತಿದೆ. ಬೇರೆ ರೂಪದಲ್ಲಾಗುವಂತಹ ಅನ್ಯಾಯವನ್ನ ಕಾಂಪನ್ಸೇಟ್ ಮಾಡಲಿಕ್ಕೆ ಕೇರಳ, ಆಂಧ್ರ ಮತ್ತು ತಮಿಳುನಾಡಿಗೆ ಆದಾಯ ಕೊರತೆ ಅನುದಾನವನ್ನ ಕೊಡ್ತಿದೆ. ಆದ್ರೆ ಕರ್ನಾಟಕಕ್ಕೆ ಕೊಡ್ತಿಲ್ಲ. ಕರ್ನಾಟಕಕ್ಕೆ ಮಾತ್ರ ಯಾಕೆ ಇಂಥ ತಾರತಮ್ಯವನ್ನ ಮಾಡ್ತಿದೆ, ಯಾಕೆ ಇಂಥ ಅನ್ಯಾಯವನ್ನ ಮಾಡ್ತಿದೆ ಅನ್ನೋದನ್ನ ನಾನು ಮುಂದೆ ಹೇಳ್ತೀನಿ. ವೆರಿ ಸಿಂಪಲ್, ಕರ್ನಾಟಕದ ರಾಜಕಾರಣಿಗಳು ಇದಕ್ಕೆ ಕಾರಣ. ಅದರಲ್ಲೂ ಕೇಂದ್ರದಲ್ಲಿ ಈಗ ಆಡಳಿತ ನಡೆಸ್ತಿರುವಂತಹ ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷವಾಗಿರುವಂತಹ JDS ನಾಯಕರು ಕೂಡ ಕಾರಣ, ಕಾಂಗ್ರೆಸ್ನವರು ಕೂಡ ಕಾರಣ, ಆದರೆ ಅವರ ಪ್ರಮಾಣ ಕಡಿಮೆ. ಮೊದಲನೇದಾಗಿ ಕೇಂದ್ರ ಸಚಿವರು Pralhad Joshi, HD Kumaraswamy, V Somanna, Shobha Karandlaje ಇವರು ಯಾರೂ ಕೂಡ ಕರ್ನಾಟಕಕ್ಕೆ ಆಗ್ತಿರುವಂತಹ ಈ ತಾರತಮ್ಯದ ಬಗ್ಗೆ, ಘೋರ ಅನ್ಯಾಯದ ಬಗ್ಗೆ ಒಂದಕ್ಷರ ಮಾತಾಡ್ತಾ ಇಲ್ಲ. ಬೆಂಗಳೂರು ದಕ್ಷಿಣದ ಸಂಸದ ತೇಜಸ್ವಿ ಸೂರ್ಯ ಬೇರೆ ಎಲ್ಲದಕ್ಕೂ ಮಾತಾಡ್ತಾರೆ, ಆದರೆ ಕರ್ನಾಟಕಕ್ಕೆ ಆಗ್ತಿರುವಂತಹ ಈ ಪರಿ ಅನ್ಯಾಯದ ಬಗ್ಗೆ ಒಂದಕ್ಷರ ಮಾತಾಡಲ್ಲ. ಇನ್ನು ಬಹಳ ಹಿರಿಯರು, ಕರ್ನಾಟಕದ ಬಗ್ಗೆ ನಾನು ಬಹಳ ಮಾತಾಡ್ತೀನಿ, ನೀರು ನೆಲದ ವಿಷಯದಲ್ಲಿ ನಂದು ಯಾವತ್ತೂ ನನ್ನ ಬದ್ಧತೆ ಇದೆ ಅಂತ ಹೇಳ್ಕೊಳ್ಳುವಂತಹ ಮಾಜಿ ಪ್ರಧಾನಿ HD ದೇವೇಗೌಡರು ಇತ್ತೀಚೆಗೆ ಕರ್ನಾಟಕಕ್ಕೆ ಆಗ್ತಿರುವಂತಹ ಅನ್ಯಾಯದ ಬಗ್ಗೆ ಯಾವಾಗಲಾದ್ರೂ ಒಂದಕ್ಷರ ಮಾತಾಡಿರೋದನ್ನ ನೋಡಿದಿರ ನೀವು? ದೇವೇಗೌಡರು ಮತ್ತು ಅವರ ಪುತ್ರ ಕೇಂದ್ರ ಸಚಿವ HD Kumaraswamy ಬಿಜೆಪಿಯವರನ್ನ ಮೀರಿಸೋ ರೀತಿಯಲ್ಲಿ ಮೋದಿ ಜಪ ಮಾಡ್ತಿದ್ದಾರೆ, ಅಥವಾ ಬಹಳ ಸಾಮಾನ್ಯ ಭಾಷೆಯಲ್ಲಿ ಹೇಳೋದಾದ್ರೆ ಮೋದಿಗೆ ಬಕೆಟ್ ಹಿಡಿತಿದ್ದಾರೆ. ಕರ್ನಾಟಕಕ್ಕೆ ಆಗ್ತಿರುವಂತಹ ಈ ತರದ ಘನಘೋರ ಅನ್ಯಾಯದ ಬಗ್ಗೆ ದೇವೇಗೌಡರು ವಿಶೇಷವಾಗಿ ಮಾತಾಡ್ತಾ ಇಲ್ಲ. ಕುಮಾರಸ್ವಾಮಿಯವರು ನನಗೆ ಎರಡೆರಡು ಖಾತೆ ಕೊಟ್ಟಿದ್ದಾರೆ, ಮೋದಿಯವರು ನನ್ನ ಬಳಿ ಅಪಾರವಾದಂತಹ ಅಧಿಕಾರ ಇದೆ ಅಂತ ಹೇಳ್ತಿದ್ದಾರೆ. ಆದರೆ ಕರ್ನಾಟಕಕ್ಕೆ ಆಗ್ತಿರುವಂತಹ ಅನ್ಯಾಯದ ಬಗ್ಗೆ ಮಾತ್ರ ಅವರು ಮಾತಾಡ್ತಾ ಇಲ್ಲ.
ಇವರೆಲ್ಲ ಯಾಕೆ ಮಾತಾಡಬೇಕು ಅನ್ನೋದಕ್ಕೆ ನಾನು ಸ್ವಲ್ಪ ಹಿಸ್ಟ್ರಿಗೆ ಹೋಗಿ ಹೇಳ್ತೀನಿ. ಹಿಂದೆ ಈ ಥರದ ಕರ್ನಾಟಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದು ನೆಲ, ನೀರು ಅಥವಾ ಅನುದಾನ, ಇನ್ನೊಂದೇನೇ ವಿಷಯ ಇದ್ರೂ ಕೂಡ ಯಾರು ಕೇಂದ್ರ ಸಚಿವರಾಗಿರ್ತಿದ್ರು ಅವರು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಜೊತೆಗೆ ಒಂದು ರೀತಿಯಲ್ಲಿ ಸಮನ್ವಯಕಾರರ ರೀತಿಯಲ್ಲಿ ವರ್ತಿಸ್ತಾ ಇದ್ರು. ಫಾರ್ ಎಕ್ಸಾಂಪಲ್, ಹಿಂದಿನ UPA ಸರ್ಕಾರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಕೆಲಸವನ್ನು ಮಾಡ್ತಿದ್ರು, ಆಸ್ಕರ್ ಫರ್ನಾಂಡಿಸ್ ಆ ಕೆಲಸವನ್ನು ಮಾಡ್ತಿದ್ರು. ಅಂದರೆ ಇಲ್ಲಿಂದ ಬರುವಂಥ ಸಚಿವರನ್ನೋ ಅಥವಾ ನಿಯೋಗವನ್ನು, ಅಧಿಕಾರಿಗಳ ನಿಯೋಗವನ್ನು ಕೇಂದ್ರ ಸರ್ಕಾರದ ಸಚಿವರ ಜೊತೆ ಭೇಟಿ ಮಾಡಿಸೋದು, ಅವ್ರಿಗೆ ಹೇಳೋದು, ಅವ್ರ ಮೇಲೆ ಪರೋಕ್ಷವಾಗಿ ಒತ್ತಡ ಇರುವಂತಹ, ಸಮ್ಟೈಮ್ಸ್ ಪ್ರಧಾನಮಂತ್ರಿಗಳ ಬಳಿ ನಿಯೋಗ ಕರ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಿದ್ರು. ಅದನ್ನು ಇತ್ತೀಚೆಗೆ NDA ಸರ್ಕಾರ ಬಂದಾಗ ದಿವಂಗತ ಅನಂತಕುಮಾರ್ ಕೂಡ ಮಾಡ್ತಾ ಇದ್ರು. ಅವ್ರು ಹಿಂದಿನ NDA ಸರ್ಕಾರದಲ್ಲೂ ಮಾಡಿದ್ರು. ಅಷ್ಟರ ಮಟ್ಟಿಗೆ ಅವ್ರು ಗ್ರೇಟ್. ಆದರೆ ಅನಂತರದಲ್ಲಿ ಅನಂತಕುಮಾರ್ ಕಾಲ ಆದ ನಂತರ ಒಂದು ಕಾಲದಲ್ಲಿ ಪ್ರಹ್ಲಾದ್ ಜೋಶಿ ಅವರ ಹೆಸರು ಬಹಳ ಚರ್ಚೆ ಆಗ್ತಾ ಇತ್ತು, ಅವರು ಹೈಕಮಾಂಡ್ನಲ್ಲಿ ಬಹಳ ಸ್ಟ್ರಾಂಗು ಅಂತ. ರಾಜಕೀಯವಾಗಿ ಅವ್ರು ಏನಾದರೂ ಇರಲಿ, ಆದರೆ ಕರ್ನಾಟಕಕ್ಕೆ ಆಗ್ತಿರುವಂಥ ಅನ್ಯಾಯದ ಬಗ್ಗೆ ರಾಜ್ಯದ ಅಧಿಕಾರಿಗಳನ್ನಿರ್ಬೋದು, ಸಚಿವರನ್ನಿರ್ಬೋದು, ಸರ್ವಪಕ್ಷ ನಿಯೋಗವನ್ನಿರ್ಬೋದು, ಮುಖ್ಯಮಂತ್ರಿಗಳನ್ನಿರ್ಬೋದು ಕರ್ಕೊಂಡೋಗಿ ಕೇಂದ್ರ ಸರ್ಕಾರದ ಬಳಿ ಕರ್ಕೊಂಡೋಗಿ, ಸಂಬಂಧಪಟ್ಟವರ ಬಳಿ ಕರ್ಕೊಂಡೋಗಿ ಈ ಥರ ಅನ್ಯಾಯ ಆಗ್ತಿದೆ, ಸರಿಪಡಿಸಿ ರಾಜ್ಯಕ್ಕೆ ಕೊಡಲೇಬೇಕು, ಇದು ನಮ್ಮ ಅಧಿಕಾರಯುತವಾಗಿ ಕೇಳ್ತಿದೀವಿ ನಾವು, ಅಥವಾ ನ್ಯಾಯಯುತವಾಗಿ ನಮಗೆ ಸಿಗಬೇಕು ಅಂತಹ ಒಂದು ಎಕ್ಸಸೈಸ್ನೇ ಮಾಡಲಿಲ್ಲ ಪ್ರಹ್ಲಾದ್ ಜೋಶಿ ಅವರು. ಅವರೊಬ್ಬರನ್ನೇ ದೂರುವಂಥದ್ದಲ್ಲ, ಎಲ್ಲ ಸಚಿವರು ಕೂಡ, ಇನ್ಕ್ಲೂಡಿಂಗ್ ಕುಮಾರಸ್ವಾಮಿ, ಸೋಮಣ್ಣ, ಶೋಭಾ ಕರಂದ್ಲಾಜೆ ಅವರೆಲ್ಲರೂ ಕೂಡ ಈ ವಿಷಯದಲ್ಲಿ ಅಪರಾಧಿಗಳೇ. ನೆಕ್ಸ್ಟು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಹೌದು, ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿದ್ದಾರೆ, ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರನ್ನ ಭೇಟಿ ಮಾಡಿದ್ದಾರೆ, ಹಣಕಾಸು ಆಯೋಗದ ಅಧ್ಯಕ್ಷರನ್ನ, ಸದಸ್ಯರನ್ನ ಭೇಟಿ ಮಾಡಿದ್ದಾರೆ. It's fine. ಆದರೆ ಅಷ್ಟು ಸಾಲದು. ಇಷ್ಟೆಲ್ಲ ಆಗಿ ಹಣಕಾಸು ಬಂದಿದ್ರೆ, ಅನುದಾನ ಬಂದಿದ್ರೆ, ತೆರಿಗೆ ಹಂಚಿಕೆ ಆಗಿದ್ರೆ it's okay. ಆದರೆ ಆಗಿಲ್ವಲ್ಲ. ಹಂಗ ಅವರು ಅಷ್ಟಕ್ಕೆ ನಿಲ್ಬಾರ್ದು, ಸುಮ್ಮನೆ ಆಗಬಾರ್ದು, ಸರ್ವಪಕ್ಷ ನಿಯೋಗಗಳನ್ನ ಕೊಂಡೊಯ್ಬೇಕು. ಅದಕ್ಕೇನೆ ಹೇಳೋದು ರಾಜಕೀಯ ನಾಯಕತ್ವ ಅಂತ. ನೀವೆಲ್ಲರನ್ನ ಯಾವ ಸಂದರ್ಭದಲ್ಲಿ ಹೇಗೆ ಬಳಸ್ಕೊಳ್ತೀರಿ ಅನ್ನುವಂಥದ್ರ ಮೇಲೆ ರಾಜ್ಯದ ಅಭಿವೃದ್ಧಿ ಕೆಲಸಗಳು ಇವೆಲ್ಲವೂ ಕೂಡ ನಿರ್ಧಾರ ಆಗ್ತವೆ. ಜೊತೆಗೆ ಅವರ ನಾಯಕತ್ವ ಕೂಡ ನಿರ್ಧಾರ ಆಗುತ್ತೆ. ಸರ್ವಪಕ್ಷ ನಿಯೋಗಕ್ಕೆ ತೆಗೆದುಕೊಂಡು ಹೋಗ್ಬೇಕು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಬಳಿ ಮತ್ತೆ ಕೇಂದ್ರದ ಹಣಕಾಸು ಸಚಿವರ ಬಳಿ ಒತ್ತಡ ಏರಬೇಕು. ಒಂದು ಹೋಗಿ ಮೆಮೊರಂಡಮ್ ಕೊಡೋದು ಒಂದು ಅಷ್ಟೇ ಅಲ್ಲ, ಬೇರೆ ರೀತಿಯಲ್ಲಿ ಯಾವೆಲ್ಲ ರೀತಿಯಲ್ಲಿ ರಾಜಕೀಯವಾಗಿ ಒತ್ತಡ ತಂತ್ರವನ್ನು ಅನುಸರಿಸಬೇಕು ಅಷ್ಟೆಲ್ಲವನ್ನ ಮಾಡಬೇಕು. ಅದಕ್ಕೋಸ್ಕರ ಅಲ್ಲಿ ಆಡಳಿತ ಪಕ್ಷ ಇರುವಂಥವ್ರ ಜೊತೆಗೆ, ಅಧಿಕಾರದಲ್ಲಿರುವಂಥವ್ರ ಜೊತೆಗೆ, ಕೇಂದ್ರ ಸಚಿವರ ಜೊತೆಗೆ ವಿಶ್ವಾಸವನ್ನು ಸಾಧಿಸಬೇಕು, ಸಮನ್ವಯತೆಯನ್ನು ಸಾಧಿಸಬೇಕು. ಆದರೆ ನಾನು ಹೇಳಿದ್ನಲ್ಲ ಯಾಕೆ ದುಡ್ಡು ಬರ್ತಿಲ್ಲ ಅಂತ. ಈಗ BJPಯ ನಾಯಕರು, BJPಯ ಸಂಸದರು, BJPಯ ಸಚಿವರು ಇವರೆಲ್ಲ ಎಸ್ ಮಾಸ್ಟರ್ಗಳು. ಎಸ್ ಮಾಸ್ಟರ್ಗಳು ಅಂದರೆ ಮೋದಿ, ಅಮಿತ್ ಶಾ ಏನು ಹೇಳಿದ್ರು ಎಸ್ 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 ಅನ್ಕೊಂಡು ಬರ್ತಾರಷ್ಟೇ, ಅಥವಾ ಜಿ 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 ಹುಜೂರ್ಗಳು.
ಅವರಿಂದಂತೂ ನಿರೀಕ್ಷೆ ಮಾಡುವಂಗಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ. ನಿಜಕ್ಕೂ ಕೇಂದ್ರ ಸರ್ಕಾರದಿಂದ ಇಷ್ಟು 80,000 ಕೋಟಿ ರೂಪಾಯಿ, ಜಸ್ಟ್ ಇಮ್ಯಾಜಿನ್ ಮಾಡಿ ಎಷ್ಟು ಕೆಲಸಗಳಾಗ್ತವೆ ಇಲ್ಲಿ ಅಂತ. ಅದು ಬಂದಿಲ್ಲ ಅಂದರೆ ಅದಕ್ಕೆ ಇವರೆಲ್ಲ ಹೊಣೆ ಅಲ್ವಾ? ಜೊತೆಗೆ ರಾಜ್ಯ ಸರ್ಕಾರ ಕೂಡ ಇನ್ನಷ್ಟು ಸೀರಿಯಸ್ ಎಫರ್ಟ್ ಹಾಕಬೇಕು, ಅದರ್ವೈಸ್ ಖಂಡಿತ ಈ ದುಡ್ಡು ಬರಲ್ಲ. ಅದಕ್ಕಿಂತ ಹೆಚ್ಚಾಗಿ ಮುಂದೆ ಈ ಥರದ ಅನ್ಯಾಯಗಳು, ಯಾಕೆಂದರೆ ಅವ್ರು ಹೇಗೂ ಕೇಳಲ್ಲ, ಅವರಿಂದ ಹೇಗೂ ಒತ್ತಡ ಬರಲ್ಲ ಅಂದಾಗ ಆಬ್ವಿಯಸ್ಲಿ ಮಿಸ್ಯೂಸ್ ಮಾಡ್ಕೊಳ್ಳುವಂತಹ ಸಂಘ ಮಾಡ್ಕೊಳ್ಳೋದು ಸಹಜ. ಆ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ, ಇನ್ನು ಮುಂದೆ ಇನ್ನೂ ಹೆಚ್ಚಿನ ಅನ್ಯಾಯ ಆಗುವಂಥ ಸಾಧ್ಯತೆ ಇದೆ. ಕರ್ನಾಟಕ ಸರ್ಕಾರ, ಕರ್ನಾಟಕ ಸರ್ಕಾರವನ್ನು ಪ್ರತಿನಿಧಿಸುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಜೊತೆಗೆ ಕರ್ನಾಟಕವನ್ನು ಪ್ರತಿನಿಧಿಸುವಂತಹ ಕೇಂದ್ರ ಸಚಿವರು, ಸಂಸದರು, ರಾಜ್ಯಸಭಾ ಸದಸ್ಯರು ಎಲ್ಲರೂ ಕೂಡ ಒಟ್ಟಾಗಿ ಫೈಟ್ ಮಾಡದೇ ಇದ್ದರೆ ಕರ್ನಾಟಕಕ್ಕೆ ಈಗ ಆಗ್ತಿರುವಂತಹ ಈ ಘನಘೋರ ಅನ್ಯಾಯ, ತೆರಿಗೆ ಅನ್ಯಾಯ ಮುಂದುವರಿಯುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ರಾಜ್ಯದ ಪರವಾಗಿ ಹೀಗೆ ಯಾವುದೇ ಪಕ್ಷದ ಮುಲಾಜಿಲ್ಲದೆ ಮುಖಾಮುಖಿ ನೋಡದೆ ನಿಮ್ಮ ಮುಂದೆ ಇಂತಹ ಅಂಶಗಳನ್ನು ನಿಮ್ಮ ಮುಂದೆ ತಂದಿಡ್ತೀನಿ. ಅದಕ್ಕೋಸ್ಕರ Bookanakere Diary ಯನ್ನು ಬೆಂಬಲಿಸಿ. Thank you.